ಎಲ್ರಿಗೂ ನಮಸ್ಕಾರ. ಅರಿವು, ಜ್ಞಾನ ಎನ್ನುವ ಪದಗಳಿಗೆ ವಿಶೇಷವಾದ ಅರ್ಥ ಇದೆ. ಮನುಷ್ಯನಿನ್ನ ಅಜ್ಞಾನದಿಂದ ಸುಜ್ಞಾನಕ್ಕೆ ಒಯ್ಯುವ ಇಂಥ ಪದಗಳು ನಮ್ಮ ಬದುಕಿನಲ್ಲಿ ದೈನಂದಿನ ವ್ಯವಹಾರದಲ್ಲಿ ಬಳಕೆಗೆ ಬರ್ತವೆ. ಇವತ್ತು ಈ Arivinadariyali ಸರಣಿಯ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಭಾರತೀಯ ನಾರಿ ಈ ಆದರ್ಶವನ್ನು ಕುರಿತು, ಸಂಸ್ಕೃತಿಯ ಹಿರಿಮೆಯನ್ನು ಕುರಿತು ನಮ್ಮೊಂದಿಗೆ ಇವತ್ತು ವಿಶೇಷವಾಗಿ ಮಾತಾಡಲಿಕ್ಕಾಗಿ ಶಿವಮೊಗ್ಗದಿಂದ BK ಅನಸೂಯಕ್ಕ ಅವರು ಬಂದಿದ್ದಾರೆ. ಹೆಣ್ಣು ನಮ್ಮ ಸಂಸ್ಕೃತಿಯ ಕಣ್ಣು. ಹೆಣ್ಣನ್ನು ಅರ್ಥೈಸುವ ರೀತಿ, ಅವಳನ್ನು ಗೌರವಿಸುವ ರೀತಿ, ಇದಕ್ಕೊಂದು ಸನಾತನವಾದ ಪರಂಪರೆ ಇದೆ, ವಿಶೇಷತೆ ಇದೆ. ಈ ದೃಷ್ಟಿಯನ್ನು ಇಟ್ಕೊಂಡು ನಾವಿವತ್ತು ಅಕ್ಕವ್ರ ಜೊತೆಯಲ್ಲಿ ಕೆಲವು ಮಾತುಗಳನ್ನು ಆಡೋಣ. ನಮಸ್ಕಾರ ಅಕ್ಕವ್ರೆ.
ನಮಸ್ತೆ. ಮಾನವನ ಜೀವನವನ್ನು ತೆಗೆದುಕೊಂಡ್ರೆ ಮನುಷ್ಯ ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ಮೂಲಭೂತ ಸೌಕರ್ಯಗಳು ಅಥವಾ ಅಷ್ಟೈಶ್ವರ್ಯ ಭಾಗ್ಯಗಳು, ಅದನ್ನು ಸಹ ನಾವು ಅಷ್ಟಲಕ್ಷ್ಮಿ ಅನ್ನುವ ಹೆಸರಿನಿಂದಲೇ ಸ್ತುತಿಸ್ತೇವೆ.
ಹೌದು ಹೌದು, ಎಲ್ಲದಕ್ಕೂ ಲಕ್ಷ್ಮಿಯನ್ನೇ ಹೇಳ್ತೇವೆ. ಸಂತಾನ ಲಕ್ಷ್ಮಿ ಇರ್ಬೋದು, ಧಾನ್ಯ ಲಕ್ಷ್ಮಿ, ಧನಲಕ್ಷ್ಮಿ. ಹೌದು.
ಅದೇ ಅದನ್ನೇ ಹೇಳ್ಬೋದು ಅಂತಂದ್ರೆ ಅಷ್ಟಲಕ್ಷ್ಮಿಯರಲ್ಲಿ ಮೊದಲನೆಯದಾಗಿ ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ಧೈರ್ಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ ಮತ್ತು ಜಯ ವಿಜಯಲಕ್ಷ್ಮಿ ಅಂತ ನಾವು ತಗೊಳ್ತೀವಿ. ಈಗ ಆದಿಲಕ್ಷ್ಮಿ ಅಂದ್ರೆ ಪ್ರತಿಯೊಂದಕ್ಕೂ ಸಹ ಒಂದು ಆಧ್ಯಾತ್ಮಿಕವಾದಂಥ ಅರ್ಥ ಇದೆ. ಆದಿಲಕ್ಷ್ಮಿ ಅನ್ನುವ ಹಾಗೆ ನಾವು ಆದಿನಾರಾಯಣ ಅಂತನೂ ಹೇಳ್ತೀವಿ. ಅಂದ್ರೆ ಹೇಗೆ ನಾವು ಮೈಸೂರಿನಲ್ಲಿ ಅರಸರ ಒಂದು ಆಳ್ವಿಕೆಗೆ ಕೃಷ್ಣದೇವರಾಯ, ಇಮ್ಮಡಿ, ಮುಮ್ಮಡಿ, ನಾಲ್ಮಡಿ ಕೃಷ್ಣದೇವರಾಯ ಅಂತ ಅವರ ರಾಜ್ಯವಂಶವನ್ನು ಹೆಸರಿಸ್ತೀವೋ ಹಾಗೆ ಸತ್ಯುಗದಲ್ಲೂ ಸಹ ಆದಿ ಲಕ್ಷ್ಮೀನಾರಾಯಣರು, ಪ್ರಥಮ ಲಕ್ಷ್ಮೀನಾರಾಯಣರು, ಅವರ ಹೆಸರಿನಲ್ಲೇನೆ 8 ರಾಜ್ಯವಂಶಗಳು ಮುಂದುವರಿಯುತ್ತೆ. ಪ್ರಥಮ ಲಕ್ಷ್ಮೀನಾರಾಯಣ, ದ್ವಿತೀಯ ಲಕ್ಷ್ಮೀನಾರಾಯಣ ಅನ್ನುವ ರೀತಿಯಲ್ಲಿ. ಅದರಿಂದ ಲಕ್ಷ್ಮಿಯನ್ನ ಹಾಡುವಾಗ ಆದಿಲಕ್ಷ್ಮಿ ಅಂತಕ್ಕಂತಹದ್ದು ಮೊದಲನೆಯ ಮಹಿಮೆ. ಆದಿಲಕ್ಷ್ಮಿ ಅಥವಾ ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ.
ಈ ಮಹಾಲಕ್ಷ್ಮಿ ಅಥವಾ ಆದಿಲಕ್ಷ್ಮಿ ಅಂದರೆ ಈ ಜಗತ್ತಿನ ಎಲ್ಲ ಸುಖ, ಸಂಪತ್ತು, ಸಿರಿ ಸಂಪತ್ತುಗಳು, ಎಲ್ಲ ಭಾಗ್ಯಗಳು ಎಲ್ಲವನ್ನೂ ಹೊಂದಿರತಕ್ಕಂತಹ ಆ ಮಹಾತಾಯಿ, ಅದಕ್ಕೆ ಮಹಾಲಕ್ಷ್ಮಿ ಅಂತ ಹೇಳ್ತೀವಿ.
ಈಗ ನಾವು ಈಗ ಭಾವಚಿತ್ರದಲ್ಲಿ ಕೂಡ ಅದನ್ನೇ ನೋಡ್ತೀವಿ. ಅವಳು ತುಂಬಾ ಸಮೃದ್ಧಿಯ ಸಂಕೇತವಾಗಿ ನಿಂತಿರ್ತಾಳೆ. ಧನಲಕ್ಷ್ಮಿ ಅಂತಂದ್ರೆ ಒಂದು ಕೈಯಿಂದ ಹಣವನ್ನ ಹರಿಸ್ತಾ, ಅವಳ ಚತುರ್ಭುಜಗಳಲ್ಲಿ ಕೂಡ ಕಲಶವನ್ನ ಹೊತ್ತು, ಅಂದ್ರೆ ಪರಿಪೂರ್ಣತೆಯ ಒಂದು ಸೂಚಕವಾಗಿ ಅದನ್ನು ಗುರುತಿಸ್ತೇವೆ.
ಹೌದು. ಅಂದ್ರೆ ಈಗ ಮಾನವನ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸುಖಗಳನ್ನು, ಆ ಸುಖಗಳಿಗೂ ನಾವು ಸ್ತ್ರೀ ರೂಪ ಅಥವಾ ನಾರಿಯ ರೂಪವನ್ನೇ ಕೊಡ್ತಾ ಬಂದ್ವಿ.
ಕೊಡ್ತಾ ಬಂದ್ವಿ.
ಈಗ ಧನಲಕ್ಷ್ಮಿ, ನಾವು ದೀಪಾವಳಿಯಂದು ಲಕ್ಷ್ಮಿಯನ್ನು ಆಹ್ವಾನ ಮಾಡ್ತೇವೆ, ಲಕ್ಷ್ಮೀ ಪೂಜೆ ಮಾಡ್ತೀವಿ.
ಹೌದು.
ಆ ಸಮಯದಲ್ಲಿ ಧನ ಸಂಪತ್ತು ನಮ್ಮಲ್ಲಿ ವೃದ್ಧಿಸ್ಲಿ ಅಂತ ಧನಕ್ಕಾಗಿ ಲಕ್ಷ್ಮೀ ಪೂಜೆಯನ್ನ ಮಾಡ್ತೇವೆ.
ಅಂದ್ರೆ ಈ ಸಂಪತ್ತನ್ನು ಸಹ ನಾವು ಲಕ್ಷ್ಮಿಗೆ, ತಾಯಿಗೆ ನಾವು ಹೋಲಿಸಿದ್ವಿ ಮತ್ತು ಆ ಲಕ್ಷ್ಮಿ ಪೂಜೆಯನ್ನ ಮಾಡೋದ್ರಿಂದ ನಮಗೆ ಲಭಿಸುತ್ತೆ ಅಂತ ಭಾವಿಸ್ತೀವಿ. ಹೇಗೆ ಆ ಲಕ್ಷ್ಮಿ ಅಥವಾ ಆ ಶಕ್ತಿ ನಮಗೆ ಅದೆಲ್ಲ ಪ್ರಾಪ್ತಿಗೊಳಿಸುತ್ತೆ ಅಂದ್ರೆ ಆ ದೇವಿಯಲ್ಲಿರ್ತಕ್ಕಂಥ ಆ ಪಾವಿತ್ರತೆ, ಆ ಪಾವಿತ್ರತೆಯ ಶಕ್ತಿ ಮತ್ತು ಎಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ, ಎಲ್ಲಿ ಪವಿತ್ರತೆ ಇದೆ, ಎಲ್ಲಿ ವ್ಯಕ್ತಿ ಒಂದು ಸಂತೋಷದಿಂದ ಬದುಕ್ತಾನೆ, ಎಲ್ಲಿ ತೃಪ್ತಿ ನೆಮ್ಮದಿ ಇದೆ, ಅಲ್ಲಿ ನೀರಿಡು ಇರುವ ಕಡೆ ನೀರು ಹೋಗಿ ಸೇರುತ್ತೆ, ಸಮುದ್ರ ಇರುವ ಕಡೆನೇ ನದಿ ಹೋಗಿ ಸೇರುತ್ತೆ.
ಹೌದು,
ಹಾಗೆ ಯಾವ ವ್ಯಕ್ತಿಯಲ್ಲಿ ಮಾನಸಿಕವಾಗಿ ಜ್ಞಾನ ಸಂಪತ್ತು, ಸಂತೋಷ ಅನ್ನುವ ಸಂಪತ್ತು, ನೆಮ್ಮದಿ ಅನ್ನುವ ಸಂಪತ್ತನ್ನು ಇಟ್ಕೊಂಡಿರ್ತಾನೋ ಅಲ್ಲಿಯೇ ಈ ಸ್ಥೂಲ ಸಂಪತ್ತು ಹೋಗಿ ಸೇರುತ್ತೆ.
ಹೌದು.
ಹೀಗೆ ಸಂಪತ್ತಿಗಾಗಿ ನಾವು ಧನಲಕ್ಷ್ಮಿಯನ್ನು ಆರಾಧಿಸ್ತೇವೆ. ಮತ್ತು ಧಾನ್ಯಲಕ್ಷ್ಮಿ. ಇವತ್ತು ಮನುಷ್ಯ ಬದುಕಬೇಕಾದ್ರೆ ಅವನಿಗೆ ಅನ್ನ ಆಹಾರಗಳು ಅತಿ ಮುಖ್ಯವಾಗಿ ಬೇಕೇ ಬೇಕು.
ಬೇಕು. ಹ್ಮ್
ಆದ್ರಿಂದ ಈ ಧಾನ್ಯವನ್ನು ಕೊಡ್ತಕ್ಕಂತಹ ಅಥವಾ ಫಸಲನ್ನು ಕೊಡ್ತಕ್ಕಂತಹ, ಹಣ್ಣು ಹಂಪಲನ್ನು ಕೊಡ್ತಕ್ಕಂತಹ ಆ ಒಂದು ಪ್ರಕೃತಿಯನ್ನ ನಾವು ದೇವಿಯಾಗಿ ಅಥವಾ ಧಾನ್ಯ ಲಕ್ಷ್ಮಿಯಾಗಿ ನಾವು ಆರಾಧಿಸ್ತಾ ಬಂದ್ವಿ, ಪೂಜಿಸ್ತಾ ಬಂದ್ವಿ. ಅಂದ್ರೆ ಹಿಂದೂಗಳ ಒಂದು ಭಾವನೆ ಏನಂದ್ರೆ, ಎಲ್ಲಿಂದ ಅವನಿಗೆ ಒಳ್ಳೇದಾಗುತ್ತೆ, ಎಲ್ಲಿಂದ ಪ್ರಕೃತಿಯಿಂದ ಏನು ಸಿಕ್ಕಿದ್ರು ಅದನ್ನ ಒಂದು ದೇವತಾ ರೂಪದಲ್ಲಿ ಅವನು ಆರಾಧಿಸ್ಲಿಕ್ಕೆ ಶುರು ಮಾಡಿದ್ರು.
ಹ್ಮ್ ಹೌದು, ಆರಾಧಿಸ್ಬೇಕು ಅಂತ. ಹೌದು, ಪ್ರಕೃತಿಯನ್ನೇ ಆರಾಧಿಸುವುದು, ಪ್ರಕೃತಿಯ ಹೆಣ್ಣು ಅಂತ.
ಹೀಗೆ ಅಂತ. ಹೀಗೆ ಅಂದ್ರೆ ಈಗ ಅದರ ಅರ್ಥವಾಗಿದೆ, ಇವತ್ತಿನ ದಿವಸ ಹೆಣ್ಣಿನಲ್ಲಿ ಆ ಒಂದು ಶಕ್ತಿ ಇದೆ. ಈ ಒಂದು ಮನೆಯಲ್ಲೇ ಆಗಲಿ ಒಂದು ದವಸ ಧಾನ್ಯಗಳು, ಹಣ್ಣು ತರಕಾರಿ ಎಲ್ಲ ಇದ್ರೂ ಸಹ ಅದನ್ನ ಸರಿಯಾದ ರೀತಿಯಲ್ಲಿ ಅಡಿಗೆ ಮಾಡಿ ಮಕ್ಕಳಿಗೆ, ತನ್ನ ಪತಿಗೆ, ಮನೆಯ ಎಲ್ಲ ಸದಸ್ಯರಿಗೆ ಉಣಬಡಿಸಿ ಅವರನ್ನ ಸಂತೃಪ್ತವಾಗಿ ಆರೋಗ್ಯವಾಗಿಡ್ತಕ್ಕಂತಹ ಒಂದು ಶಕ್ತಿಯು ಅವಳಲ್ಲಿದೆ.
ಅನ್ನಪೂರ್ಣೇಶ್ವರಿ ಅವಳೆ.
ಹಾ, ಅನ್ನಪೂರ್ಣೇಶ್ವರಿ ಅಂತ.
ಹೌದು ಹೌದು.
ಹೀಗೆ ಬರೀ ಶಾರೀರಿಕವಾಗಿ ಅಷ್ಟೇ ಅಲ್ಲ, ಅವಳಲ್ಲಿ ಆತ್ಮಿಕವಾಗಿಯೂ ಸಹ ಆತ್ಮ ತೃಪ್ತಿಗೊಳಿಸ್ಲಿಕ್ಕೆ ಜ್ಞಾನವೇ ಔತಣ ಅಂತ ಹೇಳಲಾಗುತ್ತೆ.
ಹ್ಮ್ ಹ್ಮ್
ಶರೀರ ತೃಪ್ತಿಗೆ ಆಹಾರ ಔತಣವಾದರೆ, ಆತ್ಮದ ತೃಪ್ತಿಗೆ ಜ್ಞಾನ ಎಂಬ ಆಹಾರವನ್ನು ಅವಳು ಉಣಬಡಿಸ್ತಕ್ಕಂತಹ ಒಂದು ಶಕ್ತಿ ಅವಳಲ್ಲಿದೆ.
ಜ್ಞಾನ.
ಹೀಗೆ ಧಾನ್ಯಲಕ್ಷ್ಮಿ ಅಂತನೂ ಒಂದು ಕಡೆ ಕರೆದ್ರೆ, ಮತ್ತು ನಾವು ಮುಂದೆ ನೋಡ್ತೀವಿ ಗಜಲಕ್ಷ್ಮಿ. ಅಂದ್ರೆ ಇವತ್ತು ಹಿಂದಿನ ಕಾಲದಿಂದಲೂ ಸಹ ನಮ್ಮ ಪೂರ್ವ ಕಾಲದಿಂದಲೂ ಗೋವನ್ನ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿತ್ತು.
ಹೌದು, ಪಶುಪಾಲನೆ ಅನ್ನೋದು ನಮ್ಮ ಸಂಸ್ಕೃತಿಯ ಆದಿಯ ಗುಣ ಅದು.
ಅಂದ್ರೆ ಹಿಂದಿನ ಕಾಲ ಇರ್ತಿತ್ತು. ಹಿಂದಿನ ಕಾಲದಿಂದಲೂ ಪ್ರತಿಯೊಬ್ಬರೂ ಸಹ ಕೃಷಿಕರ ಮನೆಯಲ್ಲಿ ಗೋವುಗಳಿದ್ದೇ ಇರ್ತಾ ಇತ್ತು.
ಹೌದು ಹೌದು ಹೌದು
ಮತ್ತು ಗೋವು ಅಂತಕ್ಕಂತಹದ್ದು ಅದರಲ್ಲಿ ಇರ್ತಕ್ಕಂತಹದ್ದು ಒಂದು ವಿಶೇಷ ಔಷಧೀಯ ಗುಣಗಳು
ಹೌದು. 333 ಕೋಟಿ ದೇವತೆಗಳು ಗೋವಿನಲ್ಲಿರ್ತಾರೆ.
ಇದೆ. ಮತ್ತು ಅದರ ಪ್ರತಿಯೊಂದು ಇದು ಸಹ ಗೋ ಅರ್ಕ ಅಂತ ಹೇಳ್ತಾರೆ ಅಥವಾ ಪಂಚಗವ್ಯ ಅಂತ ಹೇಳ್ತಾರೆ.
ಹೌದು, ಮನುಷ್ಯನಿಗೆ ಅದು ಉಪಯೋಗಕಾರಿಯೇ, ಔಷಧೀಯ ಗುಣ ಹೊಂದಿದೆ.
ಅದು ಅನೇಕ ಕಾಯಿಲೆಗಳಿಗೆ ಔಷಧೀಯವಾಗಿದೆ. ಹೀಗೆ ಆ ಹಿಂದಿನ ಕಾಲದಿಂದಲೂ ಆನೆ ಇರಬಹುದು. ಆನೆ ಒಂದು ಗೌರವಾನ್ವಿತವಾಗಿರ್ತಕ್ಕಂತಹ ಗಜರಾಜ ಅಂತ ನಾವು ಹೇಳ್ತೀವಿ. ರಾಜ ಮಹಾರಾಜರುಗಳು ಆನೆಯನ್ನೇರಿ ಅಂಬಾರಿಯನ್ನೇರಿ ಬರ್ತಾ ಇದ್ರು, ದೇವತೆಗಳನ್ನ ಮೆರವಣಿಗೆ ಮಾಡ್ತಾರೆ. ಹೀಗೆ ಆನೆ, ಗೋವು ಮತ್ತು ಯುದ್ಧದ ಸಮಯದಲ್ಲಿ ಕುದುರೆ ಇವೆಲ್ಲ ಸಹ ಪಶು ಸಂಪತ್ತಾಗಿ ಹಿಂದಿನ ಅವರು ಅದನ್ನ ಸಂಗ್ರಹಿಸಿ ತಮ್ಮ ತಮ್ಮ ಬಳಿ ಇಟ್ಕೊಳ್ತಾ ಇದ್ರು. ಶ್ರೀಮಂತರು ಎಷ್ಟು ಶ್ರೀಮಂತರು ಅಷ್ಟು ಅದರ ಬಳಿ ಈ ಪಶು ಸಂಪತ್ತು ಇರ್ತಾ ಇತ್ತು. ಅದರಿಂದಲೇ ಲಕ್ಷ್ಮಿ ಅಂತ ಅದಕ್ಕೂ ಸಹ ಗೌರವಿಸ್ತಾರೆ. ಲಕ್ಷ್ಮಿಯ ಎರಡೂ ಬದಿಗಳಲ್ಲಿ ಆನೆ ಹಾರವನ್ನು ಲಕ್ಷ್ಮಿಗೆ ಹಾಕುವಂತೆ ಒಂದು ಚಿತ್ರದಲ್ಲಿ ತೋರಿಸಲಾಗುತ್ತೆ.
ಹೌದು ಹೌದು.
ಹೀಗೆ ಇದೆಲ್ಲ ಒಂದು ಭಾಗ್ಯವನ್ನ ಪಡ್ಕೊಳ್ತಕ್ಕಂಥ
ವನ್ಯ ಸಂಪತ್ತು, ಪಶು ಸಂಪತ್ತಿನ ಭಾಗ
ಪಶು ಸಂಪತ್ತು, ಅದಕ್ಕೂ ನಾವು ಲಕ್ಷ್ಮಿಯ ರೂಪದಲ್ಲಿ ಪೂಜಿಸ್ತೀವಿ.
ಪೂಜಿಸ್ತೇವೆ.
ಹಾಗೆಯೇ ಸಂತಾನ ಲಕ್ಷ್ಮಿ. ಈ ಜಗತ್ತಿನಲ್ಲಿ ಎರಡು ಇದ್ದೇ ಇದೆ, ಸುಖ ದುಃಖ, ಹಗಲು ರಾತ್ರಿ, ಹುಟ್ಟು ಸಾವು. ಹೀಗೆ ಸಾವಿನ ನಂತರ ಮತ್ತೆ ಹುಟ್ಟು, ಅದನ್ನು ದಯಪಾಲಿಸ್ತಕ್ಕಂತಹ ಸಂತಾನ ಲಕ್ಷ್ಮಿ ಅಂತ ಲಕ್ಷ್ಮಿಯನ್ನು ಪೂಜಿಸ್ತಾರೆ.
ಹುಟ್ಟು. ಹೌದು.
ಅಂದರೆ ಈ ಒಂದು ಈ ಜಗತ್ತಿನಲ್ಲಿ ಸದಾ ಕಾಲ ಕ್ರಿಯೇಟಿವಿಟಿ ಇದ್ದೇ ಇರುತ್ತೆ. ಪಾಸಿಟಿವಿಟಿ ಮತ್ತು ಕ್ರಿಯೇಟಿವಿಟಿ ಇವೆರಡೂ ಈ ಜಗತ್ತಿನಲ್ಲಿ ಸತತವಾಗಿ ನಡೀತಾನೆ ಇರುತ್ತೆ, ಪರಿವರ್ತನಾಶೀಲವಾಗಿರ್ತಕ್ಕಂತಹ. ಅಂತಹ ಪರಿವರ್ತನಾಶೀಲವಾದಂತಹ ಸಕಾರಾತ್ಮಕ ರಚನಾತ್ಮಕ ಶಕ್ತಿ ನಾರಿಯಲ್ಲಿರೋದ್ರಿಂದ ಅದನ್ನು ಸಂತಾನ ಲಕ್ಷ್ಮಿ ಅಂತಲೂ ಪೂಜಿಸ್ತಾರೆ.
ಹೌದು. ಅವಳಿಗೆ ಹೆಣ್ಣು ನಿಜವಾಗಿ ಅದೊಂದು ಅಪೂರ್ವ ಶಕ್ತಿ.
ಹ್ಮ್
ಒಂದು ಮೂಳೆಯನ್ನು ನಮಗೆ ಮುರಿದ್ರೆ ತಡ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಹ್ಮ್
32 ಬಗೆಯ ಮೂಳೆಯನ್ನು ಮುರಿದ್ರೆ ಎಷ್ಟು ನೋವಾಗಬಹುದೋ ಅಷ್ಟು ನೋವನ್ನು ಸಹಿಸಿಕೊಂಡು ಒಂದು ಜೀವಕ್ಕೆ ಜನ್ಮ ಕೊಡುವ ಶಕ್ತಿ, ಅದು ಅಸಾಧಾರಣವಾದ ಶಕ್ತಿ.
ಹ್ಮ್
ಪ್ರಕೃತಿ ಹೆಣ್ಣಿಗಾಗಿಯೇ ಕೊಟ್ಟಿರುವ ಶಕ್ತಿ.
ಅದು ಹೆಣ್ಣಿಗೆ ಅದು ಮರುಜನ್ಮ, ಮತ್ತೊಂದು ಜನ್ಮ ಇದ್ದಂಗೆ.
ಮರುಜನ್ಮ, ಇನ್ನೊಂದು ಜನ್ಮ ಅಂತಲೇ ಕರಿತೇವೆ.
ಆ ರೀತಿಯಿಂದ ತಾಯಿಯ ಸ್ಥಾನಕ್ಕೆ ಯಾವ ಬೆಲೆ ಕೊಟ್ಟರು ಅದು ಮುಗಿಯೋದಿಲ್ಲ, ಅದಕ್ಕೆ ಬೆಲೆ ಕೊಡಲಿಕ್ಕೆ ಸಾಧ್ಯವಿಲ್ಲ ತಾಯಿ ಸ್ಥಾನಕ್ಕೆ.
ಹೌದು ಹೌದು ಹಾಂ ಹ್ಞೂ
ಹಾಗೆಯೇ ಮುಂದುವರಿತಾ ನಾವು ತಿಳ್ಕೊಳ್ಳೋದಾದರೆ ಗಜಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಧೈರ್ಯ ಲಕ್ಷ್ಮಿ.
ಹ್ಞೂ
ಈಗ ಜೀವನದಲ್ಲಿ ಮನುಷ್ಯನಲ್ಲಿ ಎಲ್ಲ ಇದ್ರೂ ಸಹ ಆತ್ಮಸ್ಥೈರ್ಯ, ಆತ್ಮಧೈರ್ಯ ಅತ್ಯಂತ ಮುಖ್ಯವಾಗಿರುತ್ತೆ.
ಮುಖ್ಯವಾಗಿರುತ್ತೆ.
ಶೂರತ್ವ, ವೀರತ್ವ ಬೇಕಾಗುತ್ತೆ. ಅದರಿಂದ ವೀರಲಕ್ಷ್ಮಿ, ಧೈರ್ಯಲಕ್ಷ್ಮಿ ಅಂತ ಹೇಳ್ತಾರೆ.
ಹ್ಞೂ
ಅದು ಸಹ ಹೆಣ್ಣು ತಾನು ಮನಸ್ಸು ಮಾಡಿದ್ರೆ ಏನನ್ನು ಬೇಕಾದರೂ ಅವಳು ಸಾಧಿಸ್ತಾಳೆ, ಅಥವಾ ಜೀವನದ ಕಷ್ಟ ಸಹಿಷ್ಣುತೆಗೆ ಅವಳಲ್ಲಿ ಇರ್ತಕ್ಕಂತಹದ್ದು ಧೈರ್ಯ ಅಂತಕ್ಕಂತಹದ್ದು, ಅವಳು ಆಶಾವಾದಿಯಾಗಿರ್ತಾಳೆ.
ಹ್ಞೂ ಹ್ಞೂ
ಹಾಗಿರೋದ್ರಿಂದಲೇ ಇವತ್ತು ಪುರುಷ ಬೇಗನೆ ಕಾಯಿಲೆಗೆ ತುತ್ತಾಗ್ತಾನೆ. ಏಕೆಂದರೆ ಅವನಿಗೆ ರಿಟೈರ್ಡ್ ಆದ ಅಂದ ತಕ್ಷಣ ಅವನ ಜೀವನದಲ್ಲಿ ಬೇರೇನೂ ಯೋಚನೆನೇ ಇರೋದಿಲ್ಲ.
ಹ್ಞೂ
ಆದರೆ ಹೆಣ್ಣು ತನ್ನ ಕೊನೆಯ ಉಸಿರಿನವರೆಗೂ ಅವಳು ಮಕ್ಕಳಿಗಾಗಿ, ಸಂಸಾರಕ್ಕಾಗಿ, ಸಂಸಾರ ಜಗತ್ತಿಗಾಗಿ ದುಡಿತಾನೆ ಇರ್ತಾಳೆ.
ಅವಳು ಸಂಸಾರಕ್ಕಾಗಿ. ಹ್ಞೂ
ಹೀಗೆ ಅವಳಲ್ಲಿ ಧೈರ್ಯ ಮತ್ತು ಆಶಾವಾದತನ ಅತ್ಯಂತ ಉನ್ನತ ಮಟ್ಟದಲ್ಲಿ ಇದೆಲ್ಲನೂ ಸಹ ಇದೆ.
ಹ್ಞೂ
ಮತ್ತು ಇನ್ನೊಂದಂದರೆ ವಿದ್ಯಾಲಕ್ಷ್ಮಿ.
ಹ್ಞೂ
ಈ ಲಕ್ಷ್ಮಿ ಅಂದರೆ ಇದೊಂದು ವಿದ್ಯೆ ಅಂತಕ್ಕಂತಹದ್ದು ಒಂದು ನಾಲೆಡ್ಜ್, ಜ್ಞಾನ, ವಿಸ್ಡಮ್ ಅಂತಲೂ ಹೇಳಲಾಗುತ್ತೆ.
ಹ್ಞೂ ಜ್ಞಾನ ಅಂತಲೇ ಕರೀತಾರೆ. ಹೌದು ಹೌದು.
ಆದ್ದರಿಂದ ಈ ಒಂದು ಖಜಾನೆ ಅಂತಲೂ ನಾವು ಹೇಳ್ಬೋದು.
ಹ್ಞೂ
ಅನೇಕ ಖಜಾನೆಗಳಲ್ಲಿ ಸಂಪತ್ತು ಹೇಗೆ ಖಜಾನೆನೋ ಹಾಗೆ ನಮ್ಮ ಶುಭ ಸಂಕಲ್ಪಗಳು, ನಮ್ಮ ಉತ್ತಮವಾದ ಆಲೋಚನೆಗಳು ಒಂದು ಸಂಪತ್ತು, ಮನಸ್ಸಿನ ಸಂತೋಷವೂ ಒಂದು ಸಂಪತ್ತು, ಹಾಗೆಯೇ ಜ್ಞಾನ ಅಂತಕ್ಕಂತಹದ್ದು ಒಂದು ಸಂಪತ್ತು, ಗುಣಗಳು ಅಂತಕ್ಕಂತಹದ್ದು ಒಂದು ಸಂಪತ್ತು.
ಹ್ಞೂ ಸಂಪತ್ತು, ಸಂಪತ್ತು. ಹ್ಞೂ
ಆದ್ರಿಂದ ಜ್ಞಾನ, ಗುಣ, ಶಕ್ತಿ, ಸಂತೋಷ ಈ ಎಲ್ಲ ಸಂಪತ್ತುಗಳು, ಇವೆಲ್ಲ ವಿದ್ಯೆಗಳನ್ನು ಕ್ರೋಢೀಕರಿಸ್ಕೊಳ್ತೀವಿ. ಅದರಿಂದ ವಿದ್ಯಾದೇವಿ ಅಥವಾ ಲಕ್ಷ್ಮಿ ಮತ್ತು ಸರಸ್ವತಿಯನ್ನು ನಾವು ದೇವಿ ರೂಪದಲ್ಲಿ ಪೂಜಿಸ್ತೇವೆ.
ಹೌದು, ಸರಸ್ವತಿಯ ರೂಪದಲ್ಲಿ ವಿದ್ಯೆಯನ್ನು ಹೌದು ಹೌದು.
ಮತ್ತು ಜೊತೆ ಜೊತೆಗೆ ನಾವು ಕೊನೆಯದಾಗಿ ಹೇಳಬೇಕಂದ್ರೆ ಜಯಲಕ್ಷ್ಮಿ ವಿಜಯಲಕ್ಷ್ಮಿ ಅಂತ. ಈ ಎಲ್ಲ ಜೀವನದ ಅಹೋಭಾಗ್ಯ ಸೌಭಾಗ್ಯ ನಮ್ಮ ಜೀವನದಲ್ಲಿ ಲಭಿಸಿದಾಗ ಅಂಥವರು ಜಯ ವಿಜಯಕ್ಕೆ ಪಾತ್ರರಾಗ್ತಾರೆ, ಯಶಸ್ವಿ ಜೀವನವನ್ನು ನಡೆಸ್ತಾರೆ. ಅದರಿಂದಲೇ ಜಯಲಕ್ಷ್ಮಿ ವಿಜಯಲಕ್ಷ್ಮಿ ಅಂತಲೂ ಮಹಿಮೆ ಇದೆ.
ಹೌದು, ಮಹಿಮೆ ಇದೆ. ಹಾಗಾಗಿ ನೀವು ಅಷ್ಟಲಕ್ಷ್ಮಿಯರನ್ನ ನಮ್ಮ ಕಣ್ಮುಂದೆ ತಂದು ನಿಲ್ಲಿಸಿದ್ರಿ. ನಿಜಕ್ಕೂ ಹೆಣ್ಣಿನ ಹಿರಿಮೆಯನ್ನ ಮಾತಾಡಬೇಕಾದ್ರೆ ಅಷ್ಟಲಕ್ಷ್ಮಿಯರ ಚಿತ್ರಣವನ್ನ ನಮ್ಮ ಕಣ್ಣ ಮುಂದೆ ತಂದುಕೊಳ್ಬೇಕಾಗತ್ತೆ.
ಹೌದು.
ಅಕ್ಕವ್ರೆ, ಇಲ್ಲಿಯವರೆಗೆ ತಾವು ಭಾರತೀಯ ನಾರಿ, ಅದರಲ್ಲೂ ಹೆಣ್ಣಿನ ವಿಶೇಷತೆ ಏನು, ಹೆಣ್ಣನ್ನು ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಇಡೀ ಪ್ರಕೃತಿಯಲ್ಲಿ, ಜೊತೆಗೆ ನಮ್ಮ ಭೂಮಿ ತಾಯಿಯಾಗಿ, ಅಷ್ಟಲಕ್ಷ್ಮಿಯರಾಗಿ ಹೆಣ್ಣಿನ ಮಹಿಮೆಯನ್ನು ಬಹಳ ಸುಂದರವಾಗಿ ತಿಳಿಸ್ಕೊಟ್ರಿ. ನಿಜಕ್ಕೂ ನಾವು ಹೆಣ್ಮಕ್ಕಳೆಲ್ಲರೂ ಈ ತಿಳುವಳಿಕೆಯಿಂದ, ಈ ಅರಿವಿನಿಂದ ಅಭಿಮಾನವನ್ನು ರೂಢಿಸ್ಕೊಳ್ಬೇಕು. ತಮ್ಮ ಅಮೂಲ್ಯವಾದ ಮಾತುಗಳಿಗಾಗಿ ನಿಮಗೆ ನಮ್ಮ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇವೆ.